ಸೌಹಾರ್ದಯುತವಾದಂಥ ರೈತ ಪರವಾದಂಥ ಮಾತುಕತೆಗಳು ನಡೆದಿದೆ. ಆ ಅಂಶಗಳನ್ನ ಮಾನ್ಯ ಚನ್ನ ಚನ್ನಬಸಪ್ಪನವರು ಶಾಸಕರು ತಿಳಿಸ್ತಾರೆ, ಜ್ಞಾನೇಂದ್ರಣ್ಣ ಫೈನಲ್ ಮಾಡ್ತಾರೆ, ಹಾಲಪ್ಪನವರು
ಇಲ್ಲ, ಇವರು ಸಿ ಸಿ ಎಫ್ ಮಾತ್ರ ಮಾತಾಡಿ.
ಎಲ್ಲೋದು ಇದೆ ಇದೆ ಶಿಷ್ಯ ಮಾತಾಡಿ ಬೇರೆ
ಮಾನ್ಯ ಕನ್ಸರ್ವೇಟರ್ ಅವರು ಏನೇನು ಮಾತುಕತೆ ಆಯಿತು, ಬೇಡಿಕೆಗಳೇನಾಯಿತು, ಏನಿತ್ತು, ಏನು ಮಾಡ್ತೀವಿ ಅನ್ನೋದನ್ನು ತಿಳಿಸ್ತಾರೆ. ನಂತರದಲ್ಲಿ ಚೆನ್ನಯ್ಯಣ್ಣ ಮಾತನಾಡಿ ಈ ಇವತ್ತಿನ ಹೋರಾಟವನ್ನು ಮುಕ್ತಾಯಗೊಳಿಸಬೇಕು ಅಂತ ನಮ್ಮ ನಾಯಕರುಗಳು ನಿರ್ಣಯಕ್ಕೆ ಬಂದಿದ್ದಾರೆ. ಆ ಹಿನ್ನೆಲೆ ಒಳಗೆ ಮಾನ್ಯ ಕನ್ಸರ್ವೇಟರ್ ಅವರು ನಮ್ಮ ಬೇಡಿಕೆ ಮತ್ತು ಅದಕ್ಕೆ ಪೂರಕವಾದಂಥ ಸ್ಪಂದನೆ, ಒಳ್ಳೆಯ ಸ್ಪಂದನೆಗಳು ಸಿಕ್ಕಿದೆ. ಒಂದು ತಕ್ಷಣದಲ್ಲಿ ಆನೆಯನ್ನ ವಾಪಸ್ ಅಟ್ಟೋ ಹಿನ್ನೆಲೆ ಒಳಗೆ ಅದನ್ನೆಲ್ಲ ತಿಳಿಸ್ತಾರೆ.
ಅವರೇ ಹೇಳಿ.
ಮಾನ್ಯ ಕನ್ಸರ್ವೇಟರ್ ಅವರು ತಿಳಿಸ್ಕೊಡ್ಬೇಕು ಅಂತ.
ಇಲ್ಲೇ ಇಲ್ಲೇ ಇದೆ.
ಆ, ನಮಸ್ಕಾರಗಳು. ಆ, ಇವತ್ತು ನಮ್ಮ ಆ, ಸರ್ಗಳು ಇವತ್ತು ಈ ಒಂದು ಆ, ಈ ಒಂದು ಇಲ್ಲಿಗೆ ಬಂದ್ಬಿಟ್ಟು ಆ, ನಮ್ಮ ಸಾಗರ ವಿಭಾಗ ಮತ್ತೆ ಶಿವಮೊಗ್ಗ ವಿಭಾಗದ ಒಂದು ಗಡಿನಲ್ಲಿ ಕೆಲವೊಂದು ಆನೆಗಳು ಸತತವಾಗಿ ಅಲ್ಲೇ ನಿಂತುಬಿಟ್ಟಿದೆ. ಅದನ್ನು ಸ್ವಲ್ಪ ಇಮಿಡಿಯೇಟ್ ಆಗಿ ವಾಪಸ್ಸು ಕಳಿಸುವಂಥ ವ್ಯವಸ್ಥೆ, ಹಿಡಿಯುವಂಥದ್ದು, ಅದ ಮತ್ತೆ ಸ್ಥಳಾಂತರಿಸುವಂಥದ್ದು ಒಂದು ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಆ, ಬೇಡಿಕೆಯನ್ನ ಮತ್ತೆ ಒಂದು ಆಗ್ರಹವನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಬಂದಾಗ ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ, ಸಾಮಾನ್ಯವಾಗಿ ಈ ಥರ ಬೆಳೆ ಬರುವಂಥ ಸಂದರ್ಭದಲ್ಲಿ ಬಂದು ಹೋಗುವಂಥ ವಾಡಿಕೆ ಇದೆ. ಆದರೆ ಈಗ ಲಾಸ್ಟ್ ಟೈಮ್ ಒಂದು ಹದಿನೈದು ದಿನದ ಹಿಂದೆ ಬಂದಂಥದ್ದನ್ನ ವಾಪಸ್ ಕಳಿಸೋದ್ರಲ್ಲಿ ಯಶಸ್ವಿಯಾಗಿತ್ತು. ಆದರೆ ಕಾರಣಾಂತರಗಳಿಂದ ಮತ್ತೆ ಬಂದಿದೆ. ಅದನ್ನು ಸತತವಾಗಿ ವಾಪಸ್ ಕಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಬಟ್ ಕಾರಣಾಂತರಗಳಿಂದ ಅಲ್ಲಿ ಸ್ಥಳೀಯವಾಗಿ ಬಹಳಷ್ಟು ದಟ್ಟವಾಗಿರೋ ಅರಣ್ಯ ಇರೋದ್ರಿಂದ ಸ್ವಲ್ಪ ಕಳಿಸೋದಕ್ಕೆ ಕಷ್ಟ ಆಗಿದೆ. ಅದಕ್ಕೆ ನಾನು ಕೊಟ್ಟಂತ ನಾನು ನಾವು ಮಾಡೋಂಥ ಕ್ರಮಗಳ ಬಗ್ಗೆ ವಿವರಿಸಿ ಹೇಳಿದ್ದೀನಿ. ಮೊದಲನೆಯದಾಗಿ ಸತತವಾಗಿ ನಮ್ಮ ತಂಡಗಳು ಎಲ್ಲ ಸಮಗ್ರವಾಗಿರ್ತಕ್ಕಂಥ ಒಂದು ಎಲ್ಲ ಡಿವಿಷನ್ಗಳು ಸೇರ್ಕೊಂಡ್ಬಿಟ್ಟು ಒಂದು ದಿನನೂ ಗ್ಯಾಪ್ ಬಿಡದೇನೆ ಅವುಗಳನ್ನ ಸ್ವಲ್ಪ ಬುದ್ಧಿವಂತಿಕೆಯಿಂದ ಸೂಕ್ಷ್ಮವಾಗಿ ವಾಪಸ್ ಕಳ್ಸೋದಕ್ಕೆ ಪ್ರಯತ್ನವನ್ನ ಎಡೆಬಿಡದೆ ಮಾಡುವಂಥದ್ದು ಒಂದನೇ ಆ, ಕ್ರಮ. ಎರಡನೇದಾಗಿ ಈ ಕೊರಗಿ ಹತ್ರ ಆ, ಮುಂದೆ ವಾಪಸ್ ಕಳಿಸಿದ ಮೇಲೆ ವಾಪಸ್ ಬರದೇ ಇರೋ ರೀತಿನಲ್ಲಿ ಅಲ್ಲಿ ಒಂದು ಎರಡು ಕನಿಷ್ಠ ಎರಡು ಆ, ಒಂದು ಕ್ಯಾಂಪ್ಗಳನ್ನ ಆಂಟಿ ಡಿಪ್ರೆಡೇಷನ್ ಕ್ಯಾಂಪ್ಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ನೊಂದು ಎರಡು ತಿಂಗಳವರೆಗೂ ಈ ಬೆಳೆ ಮುಗಿಯೋವರೆಗೂ ಅಲ್ಲಿ ಹಾಕುವಂಥದ್ದು ಒಂದು ರೈಟಿಂಗ್ ಅಲ್ಲಿ ಹಾಕ್ಬಿಟ್ಟು ನಾಳೆಯಿಂದ ಅಲ್ಲಿ ಒಂದು ವ್ಯವಸ್ಥೆ ಮಾಡುವಂಥದ್ದು ಒಂದು ಕೆಲಸ, ವಾಪಸ್ ಬರಬಾರ್ದು ಅದು ಆ ರೀತಿನಲ್ಲಿ. ಮೂರನೇದಾಗಿ ಅಲ್ಲಿ ಆಗಿರ್ತಕ್ಕಂಥ ಬೆಳೆ ಹಾನಿಗೆ ಇಮಿಡಿಯೇಟ್ ಆಗಿ ಈಗ ಮಾಡ್ತಾ ಇದ್ದಾರೆ ಅಂದ್ರೆ ಕಂಪನ್ಸೇಷನ್ ಅಸೆಸ್ಮೆಂಟ್, ಅದು ಪೇಮೆಂಟ್ ಇಮಿಡಿಯೇಟ್ ಆಗಿ ಅದನ್ನ ಪೇಮೆಂಟ್ ಮಾಡೋದಕ್ಕೆ ಕ್ರಮವನ್ನ ಕೈಗೊಳ್ತೀವಿ ಅಂತೇಳಿ ಈ ಮೂರು ಆ, ನಮ್ಮ ಕ್ರಮಗಳನ್ನ ಸರ್ಗಳಿಗೆ ಎಕ್ಸ್ಪ್ಲೇನ್ ಮಾಡಿದಾಗ ಆಯ್ತು ಅದಾಗ್ಲಿ, ಇದು ಇಮಿಡಿಯೇಟ್ ಆಗಿ ಆಗ್ಲಿ ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡಿದ್ದಾರೆ. ನಾವು ಅದನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಭರವಸೆನ ಕೊಡ್ತೀನಿ sir. Thank you.
Sir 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 ದರವನ್ನ ಹೈವೇ ಅವರು ಪರಿಹಾರವನ್ನ ಹೈವೇ ಅವರಿಂದನೂ ಮಾಡಿ ಒಂದು ದಾಖಲೀಕರಣ ಕರೆಸ್ಪಾಂಡೆನ್ಸ್ ಮಾಡಿ.
ಹಾರ್ಟಿಕಲ್ಚರ್ ಕ್ರಾಪಿಗೆ ಅಡಿಕೆ ಗಿಡಗಳಿಗೆ ಭಾಳ ಕಮ್ಮಿ ಇದೆ ದರ ನಾವು ನೋಡಿದ ಪ್ರಕಾರ. ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿ.
ಆ, ಮುಂದಿನದಾಗಿ ಆ, ಸರ್ ಇನ್ನೊಂದು ಪ್ರಸ್ತಾಪ ಮಾಡಿದ್ರು, ಬೆಳೆಗಳಿಗೆ ಯಾವ ಆ, ಬೆಲೆಯನ್ನ ನಾ ಕೊಡ್ಲಿಕ್ಕೆ ಅಂದ್ರೆ ಕಾಂಪನ್ಸೇಷನ್ ಕೊಡ ಕೊಡ ಕೊಡ್ತಾ ಇದೀರಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಬೆಳೆಗಳ ಆ, ಹಾನಿಗೆ ಸಂಬಂಧಪಟ್ಟಂತ ಒಂದು ಪರಿಹಾರ ದಯಾತ್ಮಕ ಧನ ಏನಿದೆ ಅದರದ ಒಂದು ತೋರಿಸ್ಬಿಟ್ಟು ಹೇಳಿದಾಗ ಈ ಎಸ್ಪೆಷಲಿ ತೋಟಗಾರಿಕೆ ಬೆಳೆಗಳಿಗೆ, ಅದರಲ್ಲೂ ಅಡಿಕೆಗೆ ಇರ್ತಕ್ಕಂಥ ಬೆಳೆ ಆ, ಒಂದು ಪರಿಹಾರಾತ್ಮಕ ಧನ ಏನಿದೆ ಅದು ಬಹಳಷ್ಟು ಕಡಿಮೆ ಇದೆ. ಈಗ ಎನ್ ಎಚ್ ಆಗಿರ್ಬೋದು ಅಥವಾ ಎಸ್ ಎಚ್ ಆಗಿರ್ಬೋದು, ಅಲ್ಲಿ ಕಾಂಪನ್ಸೇಷನ್ ಏನು ಕೊಡ್ತಿದ್ದಾರೆ ಆ ವಿವರಗಳನ್ನ ತಗೊಂಡ್ಬಿಟ್ಟು ಇದು ಸಾಕಾಗ್ತಿಲ್ಲ, ಇದು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಪ್ರಸ್ತಾವನೆಯನ್ನ ಮೇಲೆ ಕಳಿಸ್ಬೇಕು, ನಾವು ಅಲ್ಲಿ ಮೇಲೆ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ ಹೇಳಿದ್ದಾರೆ. ನಾವು ಆ ದರಗಳನ್ನ ತಗೊಂಡ್ಬಿಟ್ಟು ಒಂದು ರ- ಒಂದು ಸಿದ್ಧತೆ ಮಾಡ್ಕೊಂಡ್ಬಿಟ್ಟು ಸರ್ ಈ ತರ ತಮ್ಮ ಬೇಡಿಕೆಗಳನ್ನ ಪ್ರಸ್ತಾಪಿಸ್ಬಿಟ್ಟು ನಾವು ಮೇಲೆ ಪ್ರಸ್ತಾವನೆಯನ್ನ ಕಳಿಸ್ತೀವಿ ಸರ್. Thank you.
ಈ ಒಟ್ಟು ಚರ್ಚೆ ಮಾನ್ಯ ಕನ್ಸರ್ವೇಟರ್ ಅವರು ಕೊಟ್ಟಿರ್ತಕ್ಕಂತಹ ಭರವಸೆ ಎಲ್ಲ ಹಿನ್ನೆಲೆ ಒಳಗೆ ನಮ್ಮ ನಾಯಕರಾದಂಥ ಶಾಸಕರಾದ ಸನ್ಮಾನ್ಯ ಚನ್ನಬಸಪ್ಪನವರು ಒಟ್ಟು ರೈತ ಮುಖಂಡರುಗಳ ಯೋಚನೆ ಈ ಹತ್ತು ದಿನಗಳಲ್ಲಿ ರೈತರಿಗೆ ಫೀಲ್ ಆಗಬೇಕು, ಇದು ಈ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಆಗ್ರಹ ಮತ್ತು ವಿನಂತಿ ಇದೆ. ಮಾನ್ಯ ಚನ್ನಬಸಪ್ಪನವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ತಿದ್ದೆ.
ಹೇಳಿ.
ಇದು ಒಂದು ಬಾಟಲ್ ನೆಕ್.
ಅಲ್ಲಿ ಕೊರಗಿ ಅಕ್ಕ ಈಗ.